ಎಲ್ಲರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ವಾಹಿನಿಗೆ ಎಲ್ಲರಿಗೂ ಸ್ವಾಗತ. ಇಂದು ನಾವು ಒಂದು ಕಥೆಯನ್ನು ಕೇಳೋಣ. ಕಥೆಯ ಹೆಸರು ಹೃದಯಸ್ಪರ್ಶಿ ಲವ್ ಸ್ಟೋರಿ. ಇದು ಹುಡುಗ ಮತ್ತು ಹುಡುಗಿಯ ಕಥೆ. ಅವರು ಉತ್ತಮ ಸ್ನೇಹಿತರಾಗಿದ್ದರು. ವರ್ಷಗಳ ಕಾಲ ಫೋನ್ನಲ್ಲಿ ಗಂಟೆಗಟ್ಟಲೆ ಮಾತನಾಡುತ್ತಿದ್ದರು ಮತ್ತು ಇಡೀ ದಿನ ಪರಸ್ಪರ ಸಂದೇಶ ಕಳುಹಿಸುತ್ತಿದ್ದರು. ಅಲ್ಲಿ ಅವರು ಪರಸ್ಪರ ಸಂಪರ್ಕಿಸದ ಮತ್ತು ಮಾತನಾಡದ ದಿನವಿಲ್ಲ. ಎಲ್ಲವೂ ಅದ್ಭುತವಾಗಿತ್ತು. ಅವರು ಪರಸ್ಪರ ಸಹವಾಸದಲ್ಲಿ ಸಂತೋಷವಾಗಿದ್ದರು ಮತ್ತು ಆನಂದಿಸುತ್ತಿದ್ದರು. ಆದರೆ ಒಂದು ದಿನ ಹುಡುಗ ಹುಡುಗಿಗೆ ಕರೆ ಮಾಡಲಿಲ್ಲ. ಹುಡುಗಿ ಚಿಂತಿತಳಾದಳು ಮತ್ತು ಏನೋ ತಪ್ಪಾಗಿದೆ ಎಂದು ತಿಳಿದಳು. ರಾತ್ರಿಯಲ್ಲಿ ಅವಳು ತನ್ನ ಕೋಣೆಯಲ್ಲಿ ಇದ್ದಳು, ಅಳುತ್ತಿದ್ದಳು ಮತ್ತು ಆ ಸಮಯದಲ್ಲಿ ಅವನು ತನಗೆ ಎಷ್ಟು ಮುಖ್ಯ ಎಂದು ಅವಳು ಅರಿತುಕೊಂಡಳು. ಮರುದಿನ ಬೆಳಿಗ್ಗೆ ಅವಳಿಗೆ ಕರೆ ಬಂತು. ಅದು ಹುಡುಗನಿಂದ ಬಂದದ್ದು. ಹುಡುಗ, ಹಾಯ್. ಹುಡುಗಿ, ನಿನಗೆ ಯಾಕೆ ನಿನ್ನೆ ನನಗೆ ಕರೆ ಮಾಡಲಿಲ್ಲ? ನಾನು ತುಂಬಾ ಚಿಂತಿತಾಳಾಗಿದ್ದೆ. ಹುಡುಗ, ನಾನು ಕೆಲಸದಲ್ಲಿ ನಿರತನಾಗಿದ್ದೆ. ಒಂದು ನಿಮಿಷ ಮೌನದ ನಂತರ ಹುಡುಗ, ನಾವು ಮಾತನಾಡುವುದನ್ನು ನಿಲ್ಲಿಸಬೇಕು ಎಂದು ನಾನು ಭಾವಿಸುತ್ತೇನೆ. ಹುಡುಗಿ, ಏನು? ಆದರೆ ಯಾಕೆ? ಹುಡುಗ, ಕ್ಷಮಿಸಿ, ಬರ್ತೀನಿ. ಈ ನಂತರ ಹುಡುಗ ಕರೆಯನ್ನು ಕಡಿತಗೊಳಿಸಿದನು. ಹುಡುಗಿ ಆಘಾತಕ್ಕೊಳಗಾದಳು. ಅವಳು ಏನನ್ನೂ ಅರ್ಥಮಾಡಿಕೊಳ್ಳಲು ಸಾಧ್ಯವಾಗಲಿಲ್ಲ ಮತ್ತು ಒಂಟಿತನವನ್ನು ಅನುಭವಿಸುತ್ತಿದ್ದರು, ತಿರಸ್ಕರಿಸಲ್ಪಟ್ಟರು ಮತ್ತು ಪ್ರೀತಿಯನ್ನು ಮುರಿದರು. ನಂತರ ಅವನನ್ನು ಮರಳಿ ಪಡೆಯಲು ಕೊನೆಯ ಪ್ರಯತ್ನ ಮಾಡಲು ಅವಳು ನಿರ್ಧರಿಸಿದಳು. ಆದ್ದರಿಂದ ಅವಳು ಅವನನ್ನು ಕರೆದಳು. ಹುಡುಗಿ, ಹಾಯ್. ಹುಡುಗ, ನನ್ನನ್ನು ಯಾಕೆ ಕರೆಯುತ್ತಿರುವೆ? ಹುಡುಗಿ, ನಾನು ನಿನ್ನನ್ನು ಒಂದು ಪ್ರಶ್ನೆ ಕೇಳಬೇಕು. ಹುಡುಗ, ಮುಂದುವರಿಯಿರಿ. ಹುಡುಗಿ ಭಾರವಾದ ಹೃದಯದೊಂದಿಗೆ, ನೀವು ಚೆನ್ನಾಗಿದ್ದೀರಾ? ಅವಳು ಮಾತನಾಡಲು ಪ್ರಯತ್ನಿಸಿದಳು, ಆದರೆ ಅವನು ನಿಜವಾಗಿಯೂ ಮಾತನಾಡದಿರಬಹುದು ಎಂದು ಅವಳು ಭಾವಿಸಿದಳು. ಅವಳು ಒಂದು ಟಿಪ್ಪಣಿಯನ್ನು ಬಿಟ್ಟು ತನ್ನ ಮನೆಯಿಂದ ಹೊರಟು ಹೋದಳು. ಕೆಲವು ಗಂಟೆಗಳ ನಂತರ ಹುಡುಗನಿಗೆ ಕರೆ ಬಂತು. ಅದು ಅವನಿಗೆ ಒಂದು ವಿಷಯ ತಿಳಿಸುವ ಉದ್ದೇಶ ಹೊಂದಿತ್ತು. ಹುಡುಗಿಗೆ ಕಾರು ಡಿಕ್ಕಿ ಹೊಡೆದಿದೆ ಮತ್ತು ಅವಳ ಸ್ಥಿತಿ ಗಂಭೀರವಾಗಿದೆ. ಬಾಲಕಿಯನ್ನು ಆಸ್ಪತ್ರೆಗೆ ಸಾಗಿಸಲಾಯಿತು ಮತ್ತು ಅವಳನ್ನು ನೋಡಲು ಹೋದ. ಅವನು ಅವಳ ಕೈಯನ್ನು ಹಿಡಿದುಕೊಂಡು ಅವಳ ಪಕ್ಕದಲ್ಲಿ ಕುಳಿತನು. ಹುಡುಗ, ಕ್ಷಮಿಸಿ, ಇದೆಲ್ಲ ನನ್ನ ತಪ್ಪು, ಆದರೆ ನಾನು ಭರವಸೆ ನೀಡುತ್ತೇನೆ, ನಿಮ್ಮನ್ನು ಉಳಿಸಿಕೊಳ್ಳುತ್ತೇನೆ. ಹುಡುಗಿ, ನಾನು ಗುಣಮುಖನಾಗುವುದಿಲ್ಲ. ಹುಡುಗ, ಹಾಗೆ ಹೇಳಬೇಡ. ಹುಡುಗಿ, ಒಂದು ವಿಷಯ ಹೇಳು, ನೀನು ನನ್ನನ್ನು ಬಿಟ್ಟು ಹೋಗುವಂತೆ ಏಕೆ ಹೇಳಿದೆ? ಅವಳ ಈ ಪ್ರಶ್ನೆಗೆ ಅವನು ಹೊಂದಿರುವ ಸತ್ಯವನ್ನು ಅವಳಿಗೆ ಹೇಳಿ ಹೃದಯದ ಸಮಸ್ಯೆ ಮತ್ತು ಅಪಾಯವಿರುವುದರಿಂದ ಅವಳು ಚಿಂತೆಯಾಗುವುದನ್ನು ಅವನು ಬಯಸಲಿಲ್ಲ, ಅವಳು ಸಾಯುತ್ತಾಳೆ ಎಂದು. ಹುಡುಗ ಮುಂದುವರಿಸಿದನು, ನಾನು ಇದನ್ನು ಮಾಡಿದ್ದೇನೆ ಏಕೆಂದರೆ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಾನು ಸಹ ನಿನ್ನನ್ನು ಪ್ರೀತಿಸುತ್ತೇನೆ, ಹುಡುಗಿ ಹೇಳಿದಳು ಮತ್ತು ಅವಳ ಹೃದಯ ಬಡಿತ ನಿಲ್ಲುತ್ತದೆ. ಜಸ್ಟ್ 10 ನಿಮಿಷಗಳ ನಂತರ ಹುಡುಗ ಕೂಡ ಹೃದಯಾಘಾತದಿಂದ ಸಾವನ್ನಪ್ಪಿದನು. ನೀತಿ: ನೀವು ಯಾರನ್ನಾದರೂ ಪ್ರೀತಿಸುತ್ತಿದ್ದರೆ ನಿಮ್ಮ ಭಾವನೆಗಳನ್ನು ತಡೆಹಿಡಿಯಬೇಡಿ. ನಿಮ್ಮ ಬಗ್ಗೆ ಮತ್ತು ಪ್ರೀತಿಯ ಬಗ್ಗೆ ಕಾಳಜಿ ವಹಿಸುವವರಿಂದ ನಿಮ್ಮ ಸಮಸ್ಯೆಗಳು ಮತ್ತು ಭಾವನೆಗಳನ್ನು ಎಂದಿಗೂ ಮರೆಮಾಡಬೇಡಿ. ಧನ್ಯವಾದಗಳು.